ಹಾಯ್, ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandara YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಡೀ ಭಾರತವನ್ನು ಟ್ರೆಕ್ಕಿಂಗ್ ಮಾಡುವ ಆಸೆ ಇದ್ದರೆ ರೂಪ್ಕುಂಡ್ ಚಾರಣವನ್ನು ಮಾಡಲೇಬೇಕು. ಆಳವಾದ ಕನ್ಯೆಯ ಕಾಡುಗಳು, ಜಿನುಗುವ ತೊರೆಗಳು, ಉಸಿರು ತೆಗೆದುಕೊಳ್ಳುವ ಕ್ಯಾಂಪ್ ಸೈಟ್ಗಳು, ಮೈಲುಗಟ್ಟಲೆ ಅಲೆಯುವ ಹುಲ್ಲುಗಾವಲುಗಳು, ಹಿಮ ಮತ್ತು ಮಂಜುಗಡ್ಡೆಗಳು. 6 ದಿನಗಳಲ್ಲಿ 8,000 ಅಡಿಗಳಿಂದ 16,000 ಅಡಿಗಳವರೆಗೆ ಏರಿದಾಗ ಅದ್ಭುತ ಸಾಹಸದ ರುಚಿ. ರೂಪ್ಕುಂಡ್ ಬಹುಶಃ ಭಾರತದ ಅತ್ಯಂತ ಜನಪ್ರಿಯ ಚಾರಣ, ಬಹುತೇಕ ಚಿತ್ರ ಪರಿಪೂರ್ಣವಾಗಿದೆ. ರೂಪ್ಕುಂಡ್ ಸರೋವರವು ಭಾರತದ ಉತ್ತರಾಖಂಡ್ ರಾಜ್ಯದಲ್ಲಿ ಹಿಮಾಲಯದ ಎತ್ತರದಲ್ಲಿ ಕಂಡುಬರುವ ಹಿಮದ ಸರೋವರವಾಗಿದೆ. ರೂಪ್ಕುಂಡ್ ಸರೋವರವನ್ನು ಸ್ಥಳೀಯ ಭಾಷೆಯಲ್ಲಿ ನಿಗೂಢ ಸರೋವರ ಅಥವಾ ಅಸ್ಥಿಪಂಜರದ ಸರೋವರ ಎಂದು ಹೇಳಲಾಗುತ್ತದೆ. ಸರೋವರದ ಸುತ್ತಲಿನ ಪ್ರದೇಶವು ಜನವಸತಿ ಇಲ್ಲ ಮತ್ತು ಸಮುದ್ರ ಮಟ್ಟದಿಂದ ಸರಿಸುಮಾರು 16,470 ಅಡಿ ಎತ್ತರದಲ್ಲಿದೆ. ಬಂಡೆಯಿಂದ ಆವೃತವಾದ ಹಿಮನದಿಗಳು ಮತ್ತು ಹಿಮದಿಂದ ಆವೃತವಾದ ಪರ್ವತಗಳಿಂದ ಆವೃತವಾಗಿದೆ. ಋತು ಮತ್ತು ಹವಾಮಾನದ ಪ್ರಕಾರ ಸರೋವರವು ಹಿಗ್ಗುತ್ತದೆ ಮತ್ತು ಕುಗ್ಗುತ್ತದೆ. ಹೆಚ್ಚಿನ ಸಮಯ ಇದು ಹೆಪ್ಪುಗಟ್ಟಿದ ಸ್ಥಿತಿಯಲ್ಲಿ ಉಳಿಯುತ್ತದೆ. ಹಿಮ ಕರಗಿದಾಗ ಅಸ್ಥಿಪಂಜರಗಳು ಗೋಚರಿಸುತ್ತವೆ. 9ನೇ ಶತಮಾನಕ್ಕೆ ಸಂಬಂಧಿಸಿದ ಈ ಅಸ್ಥಿಪಂಜರಗಳ ಉಪಸ್ಥಿತಿಯ ಕುರಿತು ಅನೇಕ ಹಿನ್ನೆಲೆ ವ್ಯಾಖ್ಯಾನಗಳನ್ನು ವೈಜ್ಞಾನಿಕ ತಳಹದಿಯಿಂದ ಹಿಡಿದು ಆಧ್ಯಾತ್ಮಿಕ ನೆಲೆಯವರೆಗೂ ನೀಡಲಾಗಿದೆ. ಕೇವಲ ಅಸ್ಥಿಪಂಜರಗಳಲ್ಲದೆ ಚರ್ಮದ ಪಾದರಕ್ಷೆಗಳು, ರಿಂಗುಗಳು, ಯುದ್ಧೋಪಕರಣಗಳು ಹಾಗೂ ಇತರೆ ಪಾತ್ರೆ ಪಗಡೆಗಳನ್ನು ಸಹ ಈ ಕೆರೆಯಲ್ಲಿ ಶೋಧಿಸಲಾಗಿದೆ. ನ್ಯಾಷನಲ್ ಜಿಯೋಗ್ರಫಿಕ್ ನಿಯತಕಾಲಿಕೆಯ ತಂಡವೊಂದು ಈ ಕೆರೆಯಿಂದ ಸುಮಾರು 30 ಅಸ್ಥಿಪಂಜರಗಳನ್ನು ಹೊರತೆಗೆದಿದ್ದರು. ವಿಶೇಷವೆಂದರೆ ಈ ಅಸ್ಥಿಪಂಜರಗಳ ಪೈಕಿ ಕೆಲವೊಂದಕ್ಕೆ ಅಲ್ಲಲ್ಲಿ ಇನ್ನೂ ಮಾಂಸಖಂಡಗಳು ಅಂಟಿಕೊಂಡಿರುವುದು ಕಂಡುಬಂದಿತ್ತು. ವರ್ಷದ 11 ತಿಂಗಳು ಹಿಮಚ್ಛಾದಿತವಾಗಿರುವ ಈ ಪ್ರದೇಶ ಭೂಲೋಕದ ಸ್ವರ್ಗದಂತಿದೆ. ಸುಮಾರು 220 ವರ್ಷಗಳಿಂದ ಭಾರತೀಯರು ಸೇರಿದಂತೆ ವಿಶ್ವದ ನಾನಾ ಭಾಗಗಳ ಪ್ರವಾಸಿಗರು ಇಲ್ಲಿಗೆ ಚಾರಣಕ್ಕೆ ಹೋಗುತ್ತಿರುತ್ತಾರೆ. ಆದರೆ ಇಲ್ಲಿ ಈ ಹಿಂದೆ ಮಾನವ ಮೂಳೆಗಳ ರಾಶಿ ಸಿಗುತ್ತಲೇ ಇದ್ದು ವಿಜ್ಞಾನಿಗಳನ್ನು ಕುತೂಹಲಕ್ಕೆ ಎಡೆ ಮಾಡಿತ್ತು. ಚಾರಣಿಗರು ಈ ಬಗ್ಗೆ ಹಲವಾರು ಬಾರಿ ಹೇಳಿಕೊಂಡಿದ್ದರು.
ರೂಪಕುಂಡ ಹಿಮಾಲಯದ ಅತಿ ಸುಂದರ ಮತ್ತು ನಯನ ಮನೋಹರ ತಾಣಗಳಲ್ಲಿ ಒಂದಾಗಿದ್ದು ಸದಾ ಚಾರಣಿಗರನ್ನ ತನ್ನತ್ತ ಸೆಳೆಯುತ್ತಿದೆ. 7120 ಮೀಟರ್ ಎತ್ತರದ ತ್ರಿಶೂಲ ಪರ್ವತ ಮತ್ತು 6310 ಮೀಟರ್ ಎತ್ತರದ ನಂದಗುಂಟಿ ಶಿಖರಗಳ ಪಾದದ ಬಳಿ ಇರುವ ರೂಪಕುಂಡದವರೆಗೆ ರಸ್ತೆ ಮಾರ್ಗವಿಲ್ಲ. ಗ್ವಾಲ್ದಂ ಪಟ್ಟಣದಿಂದ ಸುಮಾರು 4 ದಿನಗಳ ಕಾಲ ಕಾಲ್ನಡಿಗೆಯಲ್ಲೇ ದಾರಿ ಸವೆಸಿ ರೂಪಕುಂಡವನ್ನು ತಲುಪಬೇಕಾಗುತ್ತದೆ. ಆದರೆ ಹಿಮಾವೃತ ಉನ್ನತ ಶಿಖರ ಸಾಲುಗಳ ನಡುವಿನ ಚಾರಣ ಚೇತೋಹಾರಿ. ದಾರಿಯಲ್ಲಿ ಸಿಗುವ ಬೇದಿನಿ ಬ್ಯುಗಾಲ್ ಅತಿ ಸುಂದರ ಹುಲ್ಲುಗಾವಲು ಮತ್ತು ನೈಸರ್ಗಿಕ ಹೂತೋಟ. The mystery of skeletons ಲೇಖನವು ಭಾರತದ ಹಿಮಾಲಯದಲ್ಲಿ ಕಂಡುಬರುವ ಅಸ್ಥಿಪಂಜರಗಳ ಹಿಂದಿನ ರಹಸ್ಯಗಳ ಬಗ್ಗೆ ಹೇಳಲು ಹೊರಟಿದೆ. ರೂಪ್ಕುಂಡ್ ಸರೋವರವು ಅಂತಹ ಹಿಮಾಲಯನ್ ಸರೋವರವಾಗಿದ್ದು ಅಲ್ಲಿ ಕಂಡುಬರುವ ವಿವಿಧ ಅಸ್ಥಿಪಂಜರಗಳ ರಹಸ್ಯಗಳನ್ನು ಆಯೋಜಿಸುತ್ತದೆ. ಇದನ್ನು 1942ರಲ್ಲಿ ಗಸ್ತು ತಿರುಗುತ್ತಿದ್ದ ಬ್ರಿಟಿಷ್ ಅರಣ್ಯಾಧಿಕಾರಿ ರೇಂಜರ್ ಪತ್ತೆ ಮಾಡಿ ಹಿಂದೆ ಕನೌಜ್ ಪ್ರದೇಶದ ಅರಸನಾಗಿದ್ದ ರಾಜ ಜಸ್ತಾವಲ್ ಎಂಬಾತನು ತನ್ನ ಬಸುರಿ ಹೆಂಡತಿ, ಸೇವಕರು, ನೃತ್ಯಗಾರರು ಹೀಗೆ ಹಲವರ ಗುಂಪು ಕಟ್ಟಿಕೊಂಡು ನಂದಾದೇವಿಯ ದರ್ಶನ ಕೋರಿ ತೆರಳುತ್ತಿರುವಾಗ ಭಯಂಕರವಾದ ಹಿಮಗಾಳಿಗೆ ಸಿಲುಕಿ ಸಂಪೂರ್ಣ ತಂಡವು ರೂಪುಕೊಂಡ ಕೆರೆಯಲ್ಲಿ ನಶಿಸಿ ಹೋದರು ಎಂಬ ಮಾಹಿತಿ ಇದೆ. ಅಸ್ಥಿ ಪಂಜರಗಳಲ್ಲಿ ಕೆಲವು ಕುಳ್ಳಗಾಗಿದ್ದು ಸ್ಥಳೀಯ ಮಾರ್ಗದರ್ಶಕರಾಗಿದ್ದಿರಬಹುದು. ಇನ್ನುಳಿದ ಅಸ್ಥಿಪಂಜರಗಳ DNA ಅಧ್ಯಯನವು ಇವು ಕೊಂಕಣಸ್ಥ ಬ್ರಾಹ್ಮಣರಾಗಿದ್ದಿರಬಹುದೆಂದು ಹೇಳುತ್ತದೆ. 2004ರಲ್ಲಿ ಭಾರತ ಮತ್ತು ಯುರೋಪ್ನ ಸಂಶೋಧಕರ ಜಂಟಿ ತಂಡವು ರೂಪಕುಂಡಕ್ಕೆ ಭೇಟಿ ನೀಡಿ ಇನ್ನಷ್ಟು ಪುರಾವೆಗಳನ್ನು ಸಂಗ್ರಹಿಸಿತು. ನಂತರ ಈ ಅಸ್ಥಿಪಂಜರಗಳು 9ನೇ ಶತಮಾನದ ಕಾಲದವೆಂದು ಸಿದ್ಧಪಡಿಸಲಾಯಿತು. ತಲೆಬುರುಡೆಗಳನ್ನು ಹೈದರಾಬಾದ್ ಮತ್ತು ಲಂಡನ್ಗಳಲ್ಲಿ ಪರೀಕ್ಷೆಗೊಳಪಡಿಸಿದಾಗ ಈ ಜನರು ಬೃಹತ್ ಆಲಿಕಲ್ಲುಗಳ ಹೊಡೆತಕ್ಕೆ ಸಿಕ್ಕಿ ಸಾವನ್ನಪ್ಪಿದ್ದಾರೆಂದು ಅಭಿಪ್ರಾಯ ಹೊರಬಿದ್ದಿತು. ಹಿಮಾಲಯದ ಬಯಲು ಪ್ರದೇಶಗಳಲ್ಲಿ ಇವರಿಗೆ ಆಲಿಕಲ್ಲುಗಳಿಂದ ಮರೆಸಿಕೊಳ್ಳಲು ಯಾವುದೇ ಜಾಗ ಸಿಗದೆ ಎಲ್ಲರೂ ಮರಣಿಸಿದರೆಂದು ತೀರ್ಮಾನಿಸಲಾಗಿದೆ. ಈ ಪ್ರದೇಶದ ಅತಿ ಶೀತಲ ವಾತಾವರಣ ಮತ್ತು ಗಾಳಿಯ ಅತಿ ಕೊರತೆಯಿಂದಾಗಿ ಹಲವು ದೇಹಗಳು ಕೆಡದೆ ಉಳಿದಿವೆ. ಆಗಾಗ ಸಂಭವಿಸುತ್ತಲೇ ಇರುವ ಭೂಕುಸಿತದಿಂದಾಗಿ ಅನೇಕ ದೇಹಗಳು ಸರೋವರದೊಳಗೆ ಸೇರಿ ಹೋಗಿರಬೇಕೆಂದು ಸಹ ಅಭಿಪ್ರಾಯವಿದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಸಾಕಷ್ಟು ನಿಗೂಢತೆಗಳನ್ನು ಹೊಂದಿರುವ ರೂಪ್ಕುಂಡದ ಅಚ್ಚರಿಗಳು. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.